ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೆ ನೋಡ್ರಿ. ಇವತ್ತು ನೋಡಿರಿ ಸಿಂಪಲ್ಲಾಗಿ ಆಲೂಗಡ್ಡೆ ಪಲ್ಯನ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಒಂದು 5 ಆಲೂಗಡ್ಡೆನ ತೊಗೊಂಡಿದ್ದೇನೆ. ಅದನ್ನು ನಾನು ನೀರಿನಲ್ಲಿ ನೆನೆ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ತೊಳ್ಕೊಂಬಿಟ್ಟು ಇದನ್ನು ರೌಂಡ್ ಆಕಾರದಲ್ಲಿ ಹೆಚ್ಚಿಟ್ಕೋಬೇಕ್ರಿ. ನೋಡಿ, ಇಲ್ಲಿ ಆಲೂಗಡ್ಡೆಯನ್ನು ನಾನು ಈ ಚಿಪ್ಸ್ ಮಾಡಲಿಕ್ಕೆ ಹೆಚ್ಕೊಳ್ತಾರಲ್ಲ ಆ ರೀತಿಯಾಗಿ ರೌಂಡ್ ಆಕಾರದಲ್ಲಿ ಹೆಚ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ನೀವು. ಹಾಗೆ ಈರುಳ್ಳಿನೂ ಕೂಡ ಅದೇ ಥರನೇ ಹೆಚ್ಕೊಂಡಿದ್ದೀನಿ, ರೌಂಡಾಗಿ ಹೆಚ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಟೊಮೆಟೊ ಹಣ್ಣನ್ನು ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಪಲ್ಯಕ್ಕೆ ಒಗ್ಗರಣೆಯನ್ನು ಹಾಕ್ತೀನಿ ರೀ. ನೋಡಿ, ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಏನು ಹೆಚ್ಕೊಂಡಿದ್ನಲ್ರಿ, ಆ ಈರುಳ್ಳಿಯನ್ನು ನಾನು ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಎಣ್ಣೆಯಲ್ಲಿ ಬಡಿಸ್ಕೋಬೇಕ್ರಿ. ಇವಾಗ ಟೊಮೆಟೊ ಹಣ್ಣು ಏನು ಹೆಚ್ಕೊಂಡಿದ್ನಲ್ರಿ, ಆ ಟೊಮೆಟೊ ಹಣ್ಣನ್ನ ಹಾಕೊಳ್ತೀನಿ. ಇದನ್ನು ಕೂಡ ನೀವು ಬೇಕಾದ್ರೆ ಸಣ್ಣಗೆ ಹೆಚ್ಕೋಬಹುದು ಅಥವಾ ಈ ರೀತಿಯಾಗಿ ಉದ್ದಕ್ಕಾದ್ರೂ ಹೆಚ್ಕೋಬಹುದು. ಇದು ಸ್ವಲ್ಪ ಮೆತ್ತಗಾಗಲ್ರಿ. ನೋಡ್ರಿ, ಇವಾಗ ಮೆತ್ತಗಾಗಿದೆ. ಇದಕ್ಕ ನಾನು ಸ್ವಲ್ಪ ಅರಿಶಿನವನ್ನು ಹಾಕೋತೀನಿ. ನಾನು ಜಾಸ್ತಿ ಅರಿಶಿನ ಎಣ್ಣೆಯಲ್ಲಿ ಹಾಕೊಳ್ಳೋದು ಬಾಳ್ರಿ, ಯಾಕಂದ್ರೆ ತುಂಬಾ ಚೆನ್ನಾಗಿ ಕಾಣ್ತೈತಿ ಪಲ್ಯ, ಹಾಗೇನೆ ಟೇಸ್ಟ್ನು ಕೂಡ ಆಗ್ತೈತ್ರಿ. ಹಂಗಾಗಿ ಅರಿಶಿನವನ್ನ ನಾನು ಮೊದ್ಲೇ ಹಾಕೊಂಡ್ಬಿಡ್ತೇನ್ರಿ. ಇವಾಗ ನೋಡ್ರಿ, ಇದಕ್ಕ ಹೆಚ್ಚು ಏನ್ ಇಟ್ಕೊಂಡಿದ್ನಲ್ಲ ಆ ಆಲೂಗಡ್ಡೆಯನ್ನ ಹಾಕೊಳ್ತೀನಿ. ಇವಾಗ ಕೊತ್ತಂಬರಿನ ಐತ್ರಿ ಇದ್ರಾಗ, ಕೊತ್ತಂಬರಿನ ಕೂಡ ಹಾಕೊಳ್ತೇನ್ರಿ. ತುಂಬಾ ಈಸಿ ರೀ ಇದು, ಬೇಗ ಆಗುತ್ತೆ, ಕುದಿಸ್ಬೇಕನ್ನಂಗಿಲ್ಲ ಏನಿಲ್ಲ, ತುಂಬಾ ಬೇಗ ಪಲ್ಯನ ಮಾಡ್ಕೋಬೋದ್ರಿ. ಅವಸರ ಏನಾರ ಇದ್ದಾಗ ಬೇಗ ಇದ್ ನಂತರ ಮಾಡ್ಕೊಂಡ್ಬಿಟ್ರ ಅನ್ನಕ್ಕೂ ರೊಟ್ಟಿಗೂ ಚಪಾತಿಗೂ ಎಲ್ಲದಕ್ಕೂ ಬರ್ತೈತಿ ನೋಡ್ರಿ. ಸ್ವಲ್ಪ ರಸದಂಗ್ ಮಾಡ್ಕೊಂಡ್ಬಿಟ್ರ ಅನ್ನಕ್ಕೂ ಕೂಡ ಬರ್ತೈತ್ರಿ. ನೀವು ಕೂಡ ಹಂಗಾರ ಒಂದ್ಸರಿ ಟ್ರೈ ಮಾಡ್ರಿ ಇದಕ್ಕ. ಈಗ ನೋಡ್ರಿ, ಇದಕ್ಕ ಸ್ವಲ್ಪ ಉಪ್ಪನ್ನು ಕೂಡ ಸೇರ್ಸ್ಕೊಳ್ತೀನಿ.
ಈಗ ನೋಡ್ರಿ, ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕ್ರಿ. ಹಾಗೆ ಅಚ್ಚ ಖಾರದ ಪುಡಿನ ಹಾಕೊಳ್ತಾ ಇದ್ದೇನೆ ರೀ. 2 ಟೀ ಸ್ಪೂನ್ ತೊಗೊಂಡೇನಿ ರೀ. ಇವಾಗ ಹಾಕ್ಕೊಳ್ತೀನಿ ರೀ. ನೀವು ಬೇಕಾದ್ರೆ ಹಸಿ ಮೆಣಸಿನ್ಕಾಯಿನೂ ಕೂಡ ಹಾಕೋಬೋದ್ರಿ. ಈ ಪಲ್ಯಕ್ಕೆ ಒಣಕ ಅಂದ್ರೆ ಈ ಮೆಣಸಿನ್ಕಾಯಿ ಪುಡಿಯನ್ನು ಹಾಕಿದ್ರೆ ತುಂಬ ಟೇಸ್ಟ್ ಆಗ್ತೈತ್ರಿ. ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಅಲ್ಲೇದಲ್ಲೇ ಒಂದೊಂದೇ ಕಾಣ್ತಾವು. ಇದು ತುಂಬ ಚೆನ್ನಾಗಿ ಬಾಯಿಗೆ ಟೇಸ್ಟ್ ಕೊಡ್ತೈತ್ರಿ ಇದು. ನೋಡ್ರಿ, ಎಷ್ಟು ಚಂದ ಕಾಣ್ತಿದ್ಯಾ ಅಂತ ಹೇಳಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ತೇನೆ ರೀ ಇವಾಗ. ನೋಡ್ರಿ, ಇವಾಗ ಸ್ವಲ್ಪ ನೀರನ್ನು ಹಾಕೊಳ್ತೀನಿ ಇವಾಗ. ಹಾಗೆ ಇದಕ್ಕೂ ಸ್ವಲ್ಪ ಮಸಾಲೆ ಇದ್ರೆ ಏನಾರು ಹಾಕೋರಿ. ನನ್ಗೆ ಇಲ್ಲೊಂದು ಮಸಾಲೆ ಪುಡಿ ಐತ್ರಿ, ಚಿಕನ್ ಮಸಾಲೆದು, ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ ರೀ. ನೀವು ಬೇಕಾದ್ರೆ ಹಾಕೋಬೋದು, ಬೇಡಕ್ರೆ ಬಿಡ್ಬೋದು ರೀ. ಇದನ್ನು ಒಂದು 2 ನಿಮಿಷ ಕೂಸಿದ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಈ ರೀತಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋಬೇಕು, ಅಂದ್ರೆ ಅನ್ನಕ್ಕೂ ಕೂಡ ಬರ್ತೈತ್ರಿ, ತುಂಬ ಟೇಸ್ಟಿ ಆಗ್ತೈತಿ ಇದು. ಇದನ್ನ ಸ್ವಲ್ಪ ಕುದಿಲಿಕ್ಕೆ ಬಿಡ್ರಿ 1-2 ನಿಮಿಷ.
ಇವಾಗ ನೋಡ್ರಿ, ಇದು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ನಾನು ಹುಚ್ಚೆಳ್ಳು ಪುಡಿಯನ್ನು ಹಾಕ್ತಾ ಇದ್ದೀನಿ. ಅಂದರೆ ಗುರೋಳ್ ಪುಡಿ ಹಾಕಿದ್ರೆ ತುಂಬ ರುಚಿ ಆಗ್ತೈತೆ ರೀ ಆಲೂಗಡ್ಡೆ ಪಲ್ಯ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟವಾದರೆ ದಯವಿಟ್ಟು ಒಂದು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಇದು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ಮತ್ತು ಪೂರಿ ಜೊತೆಗೆ ಕೂಡ ತಿನ್ಬೋದು. ತುಂಬ ರುಚಿಯಾಗಿರ್ತೈತೆ.